Vishwa Bharathi ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರಿನ ಉತ್ತರ ಭಾಗಕ್ಕೆ, ಅಂದರೆ ದೇವನಹಳ್ಳಿ ಭಾಗಕ್ಕೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದ ಹಿನ್ನೆಲೆಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. Karnataka Road Development Corporation Limited 2018ರಲ್ಲಿ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸೋ ಬೂದಿಗೆರೆ ಕ್ರಾಸ್ನಿಂದ ಮೈಲ್ನಹಳ್ಳಿವರೆಗೂ ಸುಮಾರು 28 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಮುಂದಾಗಿತ್ತು. 240ಕ್ಕೂ ಹೆಚ್ಚು ಕೋಟಿ ವೆಚ್ಚದ ಕಾಮಗಾರಿ 3 ವರ್ಷದಲ್ಲಿ, ಅಂದರೆ 2018ರಲ್ಲಿ ಪ್ರಾರಂಭ ಆಗಿ 2021ರಲ್ಲಿ ಮುಗಿಬೇಕಿತ್ತು. ಆದರೆ 8 ವರ್ಷಗಳಾದರೂ ಕಾಮಗಾರಿ ಇನ್ನೂ ಮುಗಿದಿಲ್ಲ. ಬೂದಿಗೆರೆ ಕ್ರಾಸ್ನಿಂದ ಏರ್ಪೋರ್ಟ್ಗೆ ಹೊಂದಿಕೊಂಡ ಮೈಲ್ನಹಳ್ಳಿವರೆಗೂ ಅರ್ಧಂಬರ್ಧ ಕಾಮಗಾರಿ ಮಾಡಲಾಗಿದೆ. 1ರಿಂದ 2 ಅಡಿಗಳಿಗೂ ಹೆಚ್ಚು ಆಳದ ಗುಂಡಿಗಳು, ಮುಚ್ಚದ ಚರಂಡಿಗಳು, ಡಾಂಬರ್ ಇಲ್ಲದ ರಸ್ತೆಗಳು, ಪೂರ್ಣ ಆಗದ ಭೂಸ್ವಾಧೀನ, ಇನ್ನೂ ಸಿಗದ ಭೂ ಪರಿಹಾರ. ಮಳೆಗಾಲದಲ್ಲಿ ಯಾವುದು ರಸ್ತೆ, ಎಲ್ಲಿದೆ ಗುಂಡಿ, ಎಲ್ಲಿದೆ ಹಳ್ಳ ಗೊತ್ತಾಗದ ಸ್ಥಿತಿ ನಿರ್ಮಾಣ ಆಗಿದೆ. 8 ವರ್ಷಗಳಲ್ಲಿ ಇದುವರೆಗೂ ಸುಮಾರು 20ಕ್ಕೂ ಹೆಚ್ಚು ಜನ ಪ್ರಾಣ ತೆತ್ತಿದ್ದಾರೆ. ಪ್ರತಿದಿನ ನಡೆಯೋ ಅಪಘಾತ, ಇವೆಲ್ಲ ಸಮಸ್ಯೆಗಳಿಗೆ ಕಾರಣ KRDCL ಮತ್ತು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಈ ಎಲ್ಲ ಸಮಸ್ಯೆಗಳ ವಿರುದ್ಧ ಬೂದಿಗೆರೆ ಮತ್ತು ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಜನ ಇಂದು ಬೂದಿಗೆರೆ ಬಳಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ, ಆಕ್ರೋಶ ವ್ಯಕ್ತಪಡಿಸಿದರು. ಇದರಿಂದ ಭಯಗೊಂಡಂತಹ KRDCLನ ಅಧಿಕಾರಿಗಳು MD ಸುಶೀಲಮ್ಮರವರ ನೇತೃತ್ವದಲ್ಲಿ ಬೂದಿಗೆರೆ ಪ್ರತಿಭಟನಾ ಸ್ಥಳಕ್ಕೆ ಬಂದು ಜನರ ಸಮಸ್ಯೆನ ಆಲಿಸಿ, ಹಳ್ಳ ಕೊಳ್ಳಗಳ ರಸ್ತೆಗಳ ಸ್ಥಿತಿಗತಿಯನ್ನು ಪರಿಶೀಲಿಸಿ 15 ದಿನಗಳಲ್ಲೇ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ, ಹಳ್ಳ ಮುಚ್ತೀವಿ, ಡಾಂಬಾರ್ ಹಾಕ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಬನ್ನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ. KRDCL Karnataka ರಸ್ತೆ ಅಭಿವೃದ್ಧಿ ಮಾಡ್ತಕ್ಕಂಥ ಮಂಡಳಿ 10 ವರ್ಷಗಳು ಕಳೆದರೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸಂಪರ್ಕ ಕೊಡ್ತಕ್ಕಂಥ ರಸ್ತೆಯ ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಿಲ್ಲ. ಈ ಪರಿಣಾಮ ಏರ್ಪೋರ್ಟ್ಗೆ ಹೊಂದ್ಕೊಂಡಿರ್ತಕ್ಕಂಥ, ಅಂದರೆ ನ್ಯಾಷನಲ್ ಹೈವೇ ಮತ್ತು ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಈ ಭಾಗಗಳಿಗೆ ಸಂಪರ್ಕ ಕೊಡ್ತಕ್ಕಂಥ ಬೂದಿಗೆರೆಯ ಈ ರಸ್ತೆಯಲ್ಲಿ KRDCL ಕಾಮಗಾರಿ ವಿರುದ್ಧ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಧಿಕ್ಕಾರ ಕೂಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಏನು ಬೂದಿಗೆರೆಗೆ ಹೊಂದ್ಕೊಂಡಿರ್ತಕ್ಕಂಥ ಈ ರಸ್ತೆ ಈ ಭಾಗದಲ್ಲಿ ಜನರು ಸರ್ಕಾರ ಮತ್ತು ಸಂಸ್ಥೆಯ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೂರಾರು ಜನ, ಅಂದ್ರೆ ಬೂದಿಗೆರೆ, ದೇವನಹಳ್ಳಿ, ಬೂದಿಗೆರೆ, ದೇವನಹಳ್ಳಿ, ಹೊಸಕೋಟೆ ಈಗ ಈ ಭಾಗಗಳಿಗೆ ಸಂಪರ್ಕ ಕೊಡ್ತಕ್ಕಂಥ ಹೆದ್ದಾರಿಯನ್ನು ಬಂದ್ ಮಾಡಿ, ರೈಟ್ ಸೈಡ್ಗೆ ಏನು BMTC bus ಬರ್ತಾ ಇದೆ ಅದು ಬೂದಿಗೆರೆ ಕಡೆ ರಸ್ತೆ ಆದ್ರೆ ಟರ್ನ್ ಮಾಡ್ಕೊಳ್ತಾ ಇರೋದು ಏರ್ಪೋರ್ಟ್ಗೆ ಮೇನ್ ರೋಡ್ಗೆ ಸಂಪರ್ಕ ಕೊಡ್ತಕ್ಕಂಥ ರಸ್ತೆ. ನಮ್ಮ ಹಿಂಭಾಗದಲ್ಲಿ ಹೊಸಕೋಟೆಯಿಂದ ಬರ್ತಕ್ಕಂಥ ಎಲ್ಲಾ ವಾಹನಗಳು ಈ ಮಾರ್ಗವಾಗಿ ಹೋಗ್ತಕ್ಕಂಥ ಸುಮಾರು ಅರ್ಧ ಗಂಟೆಗಳ ಕಾಲ ಎಲ್ಲಾ ವಾಹನಗಳನ್ನ ಬಂದ್ ಮಾಡ್ತಕ್ಕಂಥ ಕೆಲಸ ಪ್ರತಿಭಟನಾಕಾರರು ಮಾಡ್ತಾ ಇದ್ದಾರೆ. ಇದು ಬರೀ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ ರೈತರ ಸಮಸ್ಯೆ ಅಲ್ಲ. ಈ ಭಾಗಗಳಿಗೆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಎಲ್ಲಾ ರಸ್ತೆಗಳು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾವೆ. ದಶಕಗಳ ಕಾಲ ನೂರಾರು ಕೋಟಿ ಅನುದಾನ ಬಿಡುಗಡೆಯಾಗಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯ, ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ರೀತಿಯ ತೊಂದರೆಗೆ ಜನ ಒಳಗಾಗ್ತಾ ಇದ್ದಾರೆ. ಜಮೀನು ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ಇನ್ನು ಪರಿಹಾರ ಕೊಟ್ಟಿಲ್ಲ, ರಸ್ತೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡಿದ್ರು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ಅನ್ನೋದು ಈ ಏನು ಇಲ್ಲಿ ಸೇರಿರ್ತಕ್ಕಂಥ ನೂರಾರು ಜನ, ಸಾವಿರಾರು ಜನರ ರೈತರ ಆಕ್ರೋಶ. ಈ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ದೊಡ್ಡವರೆಲ್ಲ ಇಲ್ಲಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಕ್ಕಂಥ ಕೆಲಸ ಮಾಡೋಣ. ನಿಮ್ಮ ಸಮಸ್ಯೆ ಏನು?
ನಮಗೆ ರೋಡ್ ರೆಡಿ ಆಗ್ಬೇಕು ಸರ್, ಅಷ್ಟೇ.
ಈಗ ರೆಡಿ ಆಗಿಲ್ವಾ?
ಈಗ ರೆಡಿ ಆಗಿಲ್ಲ. ಏನಾಯ್ತಲ್ಲ, ಬೂದಿಗೆರೆ ಕ್ರಾಸಿಂದ ಏರ್ಪೋರ್ಟ್ ಗಂಟನೂ ಹಳ್ಳಗಳು ಬಿದ್ದಿದ್ದಾವೆ ರೋಡ್ಗಳು. ಕೆಲವು ಕಡೆ ರೋಡ್ ಕೆಲಸ ಮಾಡಿಲ್ಲ. ಸರ್ಕಾರ ಅದಕ್ಕೆ ಸ್ಪಂದಿಸಬೇಕು, ಮತ್ತೆ ಅಧಿಕಾರಿಗಳು ಕೆಲಸ ಮಾಡ್ತಾರೋ ಸ್ಪಂದಿಸಿ ಕೆಲಸ ಮಾಡಬೇಕು. ಆದರೆ ನಮ್ಗೆ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ರೋಡ್ ರೆಡಿ ಆಗಬೇಕು. ಪ್ರತಿ ದಿವಸ ಆಕ್ಸಿಡೆಂಟ್, 20-25 ಜನ ಆಕ್ಸಿಡೆಂಟ್ ಆಗ್ತಾರೆ. ಕಾಲಿಲ್ಲ, ಕೈ ಇಲ್ಲ, ಏನೇನೇ ಇಟ್ಟು ಗಾಡಿಗಳಿಗೆಲ್ಲ ಡ್ಯಾಮೇಜು. ಇದೆಲ್ಲ ಬಗೆಹರಿಸೋದಾರು ಸರ್ಕಾರ ಬಗೆಹರಿಸ್ಬೇಕು. ಎಲ್ಲ ಸರ್ಕಾರದವರು ಧಿಕ್ಕಾರನೇ, ಎಲ್ಲ ಸರ್ಕಾರಕ್ಕೂ ಧಿಕ್ಕಾರನೇ. 2017ರಾಗ ಸ್ಟಾರ್ಟ್ ಆಗಿದ್ದ ಕೆಲಸ ಇನ್ನೂ ಮುಗ್ದಿಲ್ಲ. 2015ರಲ್ಲಿ ಕೆಲಸ ಸ್ಟಾರ್ಟ್ ಆಗಿದ್ದು, 3 ಸರ್ಕಾರ ಬಂದೋಯ್ತು.
ಹೇಳಿ ಸರ್, ನಿಂತ್ಕೊಳ್ಳಿ ಸರ್.
ಈಗ ಕೆಲಸ ಇಲ್ಲಿ ಕಾಮಗಾರಿ ಶುರುವಾಗಿ 8 ವರ್ಷ ಆಯಿತು.
ನಿಂತ್ಕೊಳ್ಳಿ ಸರ್.
ಇಲ್ಲಿ ಎಲ್ಲ ಸರ್ಕಾರಗಳು ಭಾಗಿಯಾವೆ. ಹಾಗೆ ಹಲೋ, ನಾವು ಹಿಂದೆ ಒಂದು ವರ್ಷದ ಹಿಂದೆ ನಾವು ಸ್ಟ್ರೈಕ್ ಮಾಡಿದಾಗ ಬಂದು ಆಶ್ವಾಸನೆ ಕೊಟ್ಟಿದ್ರು, ಎಲ್ಲ ಕಂಪ್ಲೀಟ್ ಮಾಡ್ತೀರಿ, ರೋಡ್ ಎಲ್ಲ ಮಾಡ್ಕೊಡ್ತೀರಿ, ಏನೇ ಸಮಸ್ಯೆ ಕೇಳಿಲ್ಲ, ಏನೇ ಸಮಸ್ಯೆ ಇದ್ರು ರೈತರದಾಗ್ಲಿ ರೋಡ್ದಾಗ್ಲಿ ಏನೇ ಸಮಸ್ಯೆ ಇದ್ರು ನಾವು ಮಾಡ್ಕೊಡ್ತೀವಿ ಅಂದ್ರು.
ಕುತ್ಕೊಳ್ಳಿ, ಎಲ್ಲರೂ.
ಹಿಂದೆ ಅವರು ಹೇಳಿದಂಗೆ ಯಾರು ಅಧಿಕಾರಿಗಳು ನಡ್ಕೊಂಡಿಲ್ಲ.
ಸರ್ ಕುತ್ಕೊಂಬಿಡಿ, ಕುತ್ಕೊಂಬಿಡಿ. ಹಾ,
ಅಧಿಕಾರಿಗಳು ನಾವು ಹೇಳ್ದಂಗೆ ಯಾವುದೂ ನಡ್ಕೊಂಡಿಲ್ಲ. ಇಲ್ಲಿ ಈಗ ನೋಡಿದ್ರೆ ಮಳೆ ಇರ್ಬೋದು, ಮಳೆ ಬಂದ್ರೆ ಎಲ್ಲಾ ಕಡೆ ರೋಡ್ಗಳು ಕಿತ್ತೋಗೈತೆ, ಎಲ್ಲರಿಗೂ ಗೊತ್ತು. ಆದ್ರೆ ಇಲ್ಲಿ ಬಿದ್ದಿರೋದು ಎಲ್ಲ ದೊಂಗರುಗಳು, ಇಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ. ಒಂದು ಮಾನವೀಯತೆಯಿಂದ ಅಟ್ಲೀಸ್ಟ್ 3 ದಿನಕ್ಕೆ ಮೊದಲೇ ಎಲ್ಲರಿಗೂ ಹೇಳೈತೆ. ಅಧಿಕಾರಿಗಳು ಬಂದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು ಜವಾಬ್ದಾರಿ ಇದ್ದವ್ರು ಬಂದು ಅಟ್ಲೀಸ್ಟ್ ಇಲ್ಲಿನ ಬಂದು ನೋಡ್ಬೋದಾಗಿತ್ತು. ಅದು ಮಾಡಲಿಲ್ಲ. ನಾವು ಈಗ ಪೊಲೀಸ್ ಇಲಾಖೆ DSP ಅವ್ರಿಗೆ ಹೇಳಿದ್ರಿ, ಮಿನಿಸ್ಟರ್ ಅವ್ರಿಗೂ ಹೇಳಿದ್ರಿ. ಮಿನಿಸ್ಟರ್ ಅವರು ಅದಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಬಂದು ಅವ್ರಿಗೆ ಹೇಳ್ತಾರೆ ಅಂತ. ಅಟ್ಲೀಸ್ಟ್ ಬೆಳಗ್ಗೆಯಿಂದ ಇಲ್ಲಿ ಕಾಯ್ತಾ ಇದ್ದೀರಿ, ಜನಗಳ ಈ ಆಕ್ರೋಶಕ್ಕೆ ತಡೆಯಕ್ಕಾಗುತ್ತಾ?
ಓಕೆ ಸರ್. ಈಗ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಯಾಕೆ ಈ ತಾರತಮ್ಯ ಧೋರಣೆ?
ಅವರು ಏನು ಗೊತ್ತಾ, ಈ ಹಿಂದೆ 2 ದಿನದಿಂದ ಬೂದ್ಗೆರೆಯಲ್ಲೇ ಇದ್ರು. ಆಮೇಲೆ ಸುತ್ತಮುತ್ತ ಹಳ್ಳಿಗಳು ಏನು ಮಾಡ್ತಾ ಇದ್ದಾರೆ, ರಾತ್ರಿ ರಾತ್ರಿ ಮಿಕ್ಸಿಂಗ್ ಇದು ಮಾಡ್ಕೊಂಡು ಹಳ್ಳ ಮುಚ್ತಾ ಇದ್ದಾರೆ. ಈಗ ನಾವು ಬೆಳಗ್ಗೆನೇ 10 ಗಂಟೆಗೆ ಸ್ಟ್ರೈಕು ಅಂತ ಎಲ್ಲರಿಗೂ ಗೊತ್ತಿತ್ತು, ಯಾರಿಗೆ KRDCL ಅಧಿಕಾರಿಗಳಿಗೂ ಇತ್ತು. ಈ ಇಷ್ಟೊತ್ತಾದರೂ ಬಂದಿಲ್ಲ ಯಾರು. ಇದಕ್ಕೆ ಸಂಬಂಧಪಟ್ಟಿದ್ದ ಇಲಾಖೆ ಆಗಲಿ, PW ಅವರು ಯಾರೂ ಬಂದಿಲ್ಲ.
ಈಗ ಕಳೆದ 6 ತಿಂಗಳಿಂದ, ವರ್ಷದಿಂದ ಅನೇಕ ಸಲ ಪ್ರತಿಭಟನೆ ಮಾಡಿದ್ರು, ನಿಮ್ಮ ಪ್ರತಿಭಟನೆಗೆ ಬೆಲೆನೇ ಇಲ್ವಾ?
ಹೌದು, ಈಗ 2023 ನವೆಂಬರಲ್ಲಿ ಇದೇ ಥರ ನಾವು ಒಂದು ಮಿನಿಮಮ್ ಒಂದು 1000 ಜನ ಸೇರಿ ಪ್ರತಿಭಟನೆ ಮಾಡಿದ್ರು. ಆಮೇಲೆ ಏನು ಮಾಡಿದ್ರು, KRDCL department ಅವ್ರು ಬಂದು ಆಶ್ವಾಸನೆ ಕೊಟ್ಟರು, ನಾವು 6 ತಿಂಗಳು ಟೈಮ್ ಕೊಡಿ, ನಿಮ್ದು ಏನಿದೆ ಬೂದಿಗೆರೆ ಕ್ರಾಸಿಂದ ಏರ್ಪೋರ್ಟ್ ಗಂಟ ನಾವು 6 ತಿಂಗಳಲ್ಲಿ ನಿಮ್ಮ ರೋಡ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಭರವಸೆ ಕೊಟ್ಟ ಮೇಲೆ ನಾವೇನು ಇದೇ ಥರ ಸ್ಟ್ರೈಕ್ ರಿಲೀವ್ ಮಾಡಿದ್ರಿ. ಈಗ KRDCL ಮೇಲೆ ನಮಗೆ ಏನೋ ನಂಬಿಕೆ ಹೋಗ್ಬಿಟ್ಟಿದೆ. ಆಮೇಲೆ 2016ರಿಂದ 3 ಸರ್ಕಾರನೂ ಬಂದೋಗಿದೆ, 3 ಸರ್ಕಾರನೂ ಈ ರೋಡ್ನ ಕ್ಲಿಯರ್ ಮಾಡಿಲ್ಲ. ನಾವು ಸರ್ಕಾರ ಏನು ಗೊತ್ತಾ, ಯಾರು ಸರ್ಕಾರ ಬಂದರೂ ಇದಾಗ್ಬಿಟ್ಟಿದೆ ನಮಗೆ.
ಓಕೆ ಓಕೆ, ನಿಮ್ಮ ಸಮಸ್ಯೆ ಬೇಗ ಬಗೆಹರಿಬೇಕು.
ನಮಗೆ ರೋಡ್ ಕ್ಲಿಯರ್ ಮಾಡ್ಕೊಳ್ಳ ಅಷ್ಟೇ.
ಓಕೆ.
ಇಡೀ ವಿಶ್ವವಿಖ್ಯಾತವಾದಂಥ ಏರ್ಪೋರ್ಟು ನಮ್ಮದು Bengaluru international airport, Kempegowda international airport, ಆಯಿತಾ. ಅದಕ್ಕೆ ಸುಮಾರು 8 ವರ್ಷ ಆಯಿತು ಬ್ಯಾಕ್ ಗೇಟ್ ಓಪನ್ ಆಗಿ, ಆಯಿತಾ. ಬ್ಯಾಕ್ ಗೇಟು ಸುಮ್ಮನೆ ಅವರು ಈ ನೇಮ್ಗೋಸ್ಕರ ಓಪನ್ ಮಾಡಿದ್ರು. ಹಿಂದೆ ಇದ್ದಂತಹ ಸರ್ಕಾರ 2018ರಲ್ಲಿ ಅನ್ಕೊಂತೀನಿ ಓಪನ್ ಮಾಡಿದ್ದು, ಆಯಿತಾ. ನೀವು ಏರ್ಪೋರ್ಟಿಂದ ಹಿಡಿದು ಬೂದಿಗೆರೆ ಕ್ರಾಸ್ವರೆಗೂ ಇರ್ಬೋದು, ಮತ್ತು ಎಣ್ಣೂರಿಂದ ಹಿಡಿದು ಏರ್ಪೋರ್ಟ್ವರೆಗೂ ಇರ್ಬೋದು, ಮತ್ತು ಬಾಗಲೂರು ಕ್ರಾಸಿಂದ ಹಿಡಿದು ಏರ್ಪೋರ್ಟ್ವರೆಗೂ ಇರ್ಬೋದು. ಈ ಮೂರು ರಸ್ತೆಗಳದ್ದು ಸೇಮ್ ಸಿಚುವೇಶನೇ ಇದೆ, ಆಯಿತಾ. ನೀವೇನು ಹೇಳಿದ್ರೆ ಬ್ರ್ಯಾಂಡ್ ಬೆಂಗಳೂರು ಅಂತ, ನಿಜವಾಗ್ಲೂ ಬ್ರ್ಯಾಂಡ್ ಬೆಂಗಳೂರು ಅಲ್ಲ, ಇದು ಬ್ಯಾಡ್ ಬೆಂಗಳೂರು ಅಂತ, ನಿಜವಾಗ್ಲೂ ಬ್ಯಾಡ್ ಬೆಂಗಳೂರು ಅಂತ ಹೇಳ್ಬೋದು ನಾವು. ಯಾಕೆ ಅಂದರೆ ಈಗ ಇದು KRDCL ಇವತ್ತು ನಾವೇನು ಹೋರಾಟ ನಂಬ್ಕೊಂಡಿದ್ವಿ, ಈ ರಸ್ತೆನ 2018ರಲ್ಲಿ ಶುರು ಮಾಡಿದ್ರು ಅವರು. ಏನಕ್ಕೆ ಲ್ಯಾಂಡ್ ಅಕ್ವೇಷನ್ ಮಾಡಿ ಈ ಲ್ಯಾಂಡನ್ನು ಅಗಲೀಕರಣ ಮಾಡಲಿಕ್ಕೆ ಶುರು ಮಾಡಿದರು. ಶುರು ಮಾಡಿದಾಗಿಂದ ಇವ್ರಿಗೆ ಸರಿಯಾದ ಪ್ರೊಸೀಜರ್ ಫಾಲೋಅಪ್ ಮಾಡ್ದಲೇ ಫಸ್ಟ್ ಏನು ಮಾಡಬೇಕಿತ್ತು, ಲ್ಯಾಂಡ್ ಅಕ್ವೇಷನ್ ಮಾಡಬೇಕಿತ್ತು, ಅದನ್ನ ಸರಿಯಾಗಿ JMCಗಳು ಮಾಡ್ಕೊಬೇಕಿತ್ತು, ಅದನ್ನ ಅಲಾಟ್ಮೆಂಟ್ ನೋಡ್ಕೊಬೇಕಿತ್ತು, ಅದನ್ನೆಲ್ಲ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಬೇಕಿತ್ತು. ಇವ್ರು ಯಾವುದೇ ವ್ಯವಸ್ಥಿತವಾಗಿ ಮಾಡ್ಕೊಳ್ದಲೇ ಎಲ್ಲೋ ಒಂದು ಕುಂಟೆ ಅಕ್ವೇಷನ್ ಮಾಡ್ಕೊತಾರೆ, 3 ಕುಂಟೆ 1 ಕುಂಟೆ ಕಂಪೋಷನ್ಗೆ ನೋಟಿಫಿಕೇಶನ್ ಮಾಡ್ತಾರೆ, 3 ಕುಂಟೆ 4 ಕುಂಟೆ ಅಕ್ವೇಷನ್ ಮಾಡ್ಕೊತಾರೆ, ಇನ್ನೆಲ್ಲ ಮಾಡ್ಕೊಬೇಕಾಗಿದ್ದ ರಸ್ತೆನ ಇನ್ನೆಲ್ಲ ಮಾಡ್ಕೊತಾರೆ, ಇನ್ನೇನೋ ಮಾಡಬೇಕಾಗಿ ಇನ್ನೇನೋ ಮಾಡ್ತಾರೆ. ಆಮೇಲೆ ಈವರೆಗೂ ಸುಮಾರು 8 ವರ್ಷದಲ್ಲಿ ಸುಮಾರು ಅಂದರೆ ಒಂದು 50 ಜನ ಲ್ಯಾಂಡ್ ಅಕ್ವೇಷನ್ ಆಫೀಸರ್ಗಳು, ಒಂದು 50 ಜನ ಇಂಜಿನಿಯರ್ಗಳು, ಒಂದು 8-10 ಜನ MDಗಳು ಚೇಂಜ್ ಆಗವ್ರೆ. ಒಬ್ಬರಿಂದ ಒಬ್ರು ಕಮ್ಯುನಿಕೇಷನ್ ಇರಲಿಲ್ಲ. ಈ ಎಲ್ಲ ಸಮಸ್ಯೆಗಳ ಕುರಿತಾಗಿ ಇಲ್ಲಿನ ಎಲ್ಲ ನಮ್ಮ ಜನರು ಏನಾಗಿದ್ದಾರೆ, ಬೇಸತ್ತೋಗಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ನೀವು ನೋಡಿರ್ಬೋದು ಇಲ್ಲಿ ಹೋರಾಟಕ್ಕೆ ಬಂದಂಥವ್ರು. ಇಲ್ಲಿ ಯಾವುದೇ ಪಕ್ಷ ಅಥವಾ ಪಾರ್ಟಿ ಅಥವಾ ಇನ್ನೊಂದು ಇನ್ನೊಂದು ಯಾವುದೂ ಅಲ್ಲ. ಇಲ್ಲಿ ಬಂದಿದ್ದು ಏನಕ್ಕೋಸ್ಕರ ಅಂದರೆ, ಇಲ್ಲಿ ಜನ ನಿಜವಾಗ್ಲೂ ನೊಂದಿರೋರು, ಬೆಂದಿರೋರು, ಆ ಸಮಸ್ಯೆ ಅನುಭವಿಸಿರೋಂಥವ್ರು. ಸುಮಾರು ಒಂದು 20 ಸಾವಾಗಿದೆ. 2018ರಿಂದ ಇವತ್ತುವರೆಗೂ ಆಕ್ಸಿಡೆಂಟಲ್ಲಿ ಒಂದು 20 ಸಾವಾಗಿದೆ, ಒಂದು 100-150 ಆಕ್ಸಿಡೆಂಟ್ ಆಗಿದೆ. ಇವತ್ತು ಬೆಳಗ್ಗೆಯಿಂದ MD madam ನಮ್ಮ ಜೊತೆ ಕಾರಲ್ಲಿ ಬಂದರು ರಸ್ತೆಗಳು ನೋಡಲಿಕ್ಕೆ. ಬರಬೇಕಾದಾಗ ಹೆಚ್ಚು ಕಮ್ಮಿ 5 ಜನ ನಾವು ಅವ್ರ ಕಣ್ಮುಂದೆ ಬಿದ್ದಿದ್ದಾರೆ. ಕಣ್ಮುಂದೆ 20 ಜನ ಸಾವಾಗಿದೆಯಲ್ಲ, 20 ಜನ ಸಾವಾಗಿದ್ದ ಫ್ಯಾಮಿಲಿಗಳಿಗೆ ರೆಸ್ಪಾನ್ಸಿಬಿಲಿಟಿ ಯಾರು? ಈಗಿನ ಸರ್ಕಾರನ ಅಥವಾ KRDC ಅಲ್ಲ ಅಥವಾ ಯಾರು? ಈ ನೋವುಗಳನ್ನ ಅನುಭವಿಸಲಾರ್ದೇ ಈ ಸುತ್ತಮುತ್ತಲಿನ ಜನಗಳೆಲ್ಲರೂ ಪೂರ್ತಿ ಇಡೀ ನಮ್ಮ ಇವತ್ತು ಹೋರಾಟಕ್ಕೆ ಎಲ್ಲ ನಾವು ಹಮ್ಮಿಕೊಂಡಿದ್ವಿ. ಈ ಸಂಬಂಧಪಟ್ಟಂಗೆ ನಾವು ಒಂದು 4-5 ಡೇಸ್ ಬ್ಯಾಕೆ ಸ್ಟೇಷನ್ಗೆ, ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆಲ್ಲ ನಾವು ಲೆಟ್ರೆಲ್ಲ ಕೊಟ್ಟು ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಈ ಮುಖಾಂತರವಾಗಿ ಇವತ್ತು ಬೆಳಗ್ಗೆ ಆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಒಂದೆರಡು ಅಧಿಕಾರಿಗಳು ಬಂದರು. ಬಂದಾದ್ಮೇಲೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡಿದ್ವಿ. MD ಬರಬೇಕು, ಕನ್ಸರ್ನ್ ಮಿನಿಸ್ಟರ್ ಬರಬೇಕು, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಚೇರ್ಮನ್ ಬರಬೇಕು ಅಂತ ನಾವು ತುಂಬ ಜೋರಾಗಿ ಮಾಡಿದಾದ್ಮೇಲೆ ಕೊನೆಗೆ 3 ಗಂಟೆವರೆಗೂ ನಾವು ಊಟ ಇಲ್ಲದೆ ಬಿಸಿಲಲ್ಲಿ ಅಲ್ದು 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 ಆದಮೇಲೆ MD madam ಅವರು ಬಂದರು. ಬಂದಾದಮೇಲೆ ಅವ್ರನ್ನ ಕುತ್ಕೊಂಡು ನಾವು ಏರ್ಪೋರ್ಟ್ವರೆಗೂ ಹೋಗಿದ್ವಿ. ಅವ್ರು ನೋಡಿ ಅವ್ರಿಗೆ ದುಸ್ಥಿತಿ ಆಯಿತು. ಏನೇನು ಸಮಸ್ಯೆ ಇದೆ, ಸಣ್ಣ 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 ಗುಂಡಿಗಳು, ಅಂದರೆ ಸಣ್ಣ ಸಣ್ಣ ಸಮಸ್ಯೆಗಳನ್ನ ದೊಡ್ಡ ದೊಡ್ಡ ಗುಂಡಿಗಳು ಮಾಡಿ ದೊಡ್ಡ ದೊಡ್ಡ ಸಮಸ್ಯೆಗಳು ಕ್ರಿಯೇಟ್ ಮಾಡಿ ಸಣ್ಣ ಕೆಲಸ ಸರ್ ಒಂದು ಆಯಿತಾ. ಆ ಸೆಂಟ್ರಲ್ ಒಂದು KEB line ಇದೆ ಆಯಿತಾ, ಅಲ್ಲಿ ಕಂಬಗಳಿದೆ. ಆ ಕಂಬನ ತೆಗಿಯೋಕೆ ಕೂಡ ಅವ್ರಿಗೆ ಯೋಗ್ಯತೆ ಇಲ್ಲ. ಇದು ಮತ್ತೆ ದೊಡ್ಡದಾಗ್ಬೋದು, ನಿಜವಾಗ್ಲೂ ಯೋಗ್ಯತೆ ಇಲ್ಲ. ನಾವೊಂದು ತೀರ್ಮಾನ ಮಾಡಿದ್ದೀವಿ, ಸರ್ಕಾರದ ಕೈಯಲ್ಲಿ ಹಣ ಇಲ್ಲ, ನಾವು ನಿರ್ಗತಿಕರು, ನಮಗೆ ದರಿದ್ರ ಇದೆ ಅಂತ ನಂದು ಅಂತಾದರೆ ನಾವು ಹಳ್ಳಿಗಳವ್ರು ಏನು ಮಾಡ್ತೀವಿ, ಸುತ್ತಮುತ್ತ ಎಲ್ಲ ಸೇರಿ ನಾವು ಭಿಕ್ಷಾಟನೆ ಮಾಡಿ ನಮ್ಮ ಹಳ್ಳಿಗಳನ್ನ, ನಮ್ಮ ರಸ್ತೆಗಳನ್ನ ಗುಂಡಿಗಳು ಮುಚ್ಚೋಂಥ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನೋ ಗೊತ್ತಿಲ್ಲ, ಹೋಗ್ಬೇಕಾದಾಗ MD madam ಅವ್ರು ಹೇಳ್ಕೊಟ್ರು, ಹೇಳಿ ಹೋದರು, ಆಶ್ವಾಸನೆ ಕೊಟ್ಟು ಹೋದರು. ನಾಳೆ ಬೆಳಗ್ಗೆನೇ ಶುರು ಮಾಡ್ತೀವಿ, ಒಂದು ವಾರ 15 ದಿವಸದಲ್ಲಿ ನಿಮಗೆ ಗುಂಡಿಗಳನ್ನ ಮುಚ್ಚಿಸ್ತೀವಿ, ಒಂದು ವಾರ 15 ದಿವಸದಲ್ಲಿ ನಾವು ಕ್ಯಾಂಪ್ಗಳು ಮಾಡಿ ನಿಮ್ದು ಏನೇನು ಸಮಸ್ಯೆ ಇದೆ ಎಲ್ಲ ಒಂದು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಫಿಲ್ಲಿಂಗು ಮಾಡಿಸ್ಕೊಡ್ತೀವಿ.
ಎಲೆಕ್ಟ್ರಿಕಲ್ ಪೋಲ್ ಮೊದಲು ತೆಗಿಸ್ಬೇಕು.
ಅದು ಶಿಫ್ಟ್ ಮಾಡಿಸ್ಕೊಡ್ತೀವಿ. ಲ್ಯಾಂಡ್ ಅಕ್ವಿಸಿಷನ್ ಏನು ಪೇಮೆಂಟ್ ಇದೆ, ನಾವು ಇಲ್ಲೇ ಬರ್ತೀವಿ, ಇಲ್ಲೇ ಕ್ಯಾಂಪ್ ಮಾಡ್ತೀವಿ, ಇಲ್ಲೇ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ಕೋಆರ್ಡಿನೇಟರು ಕವಿತಾ ಮತ್ತು ವಿಜಯ್ ಇರ್ತಾರೆ, ಆಯ್ತಾ? ಯಾರು ಕೂಡ ಲ್ಯಾಂಡ್ ಅಕ್ವಿಸಿಷನ್ ಪೇಮೆಂಟ್ಗೆ ಲ್ಯಾಂಡ್ ಅಕ್ವಿಸಿಷನ್ ಆಗಲಿ, ತದನಂತರ ಎಲ್ಲ ನಿಮ್ಗೆ
ರೋಡ್.
ಪ್ಯಾಚಸ್ಸು ಒಂದು
ರೈತರು, ಸುತ್ತಮುತ್ತ ಇರ್ತಕ್ಕಂಥ ಜನರ ಆಗ್ರಹ, ಆದಷ್ಟು ಬೇಗ ಸರ್ಕಾರ ಅದಾದ್ರೂ ಆಗ್ಲಿ, ಇದಾದ್ರೂ ಆಗ್ಲಿ, ಮತ್ತೆ ಯಾವ್ದಾದ್ರೂ ಆಗ್ಲಿ, ಸಮಸ್ಯೆ ಬಗೆಹರಿಬೇಕು. ರೈತರ, ಜನರ, ಸುತ್ತಮುತ್ತ ಓಡಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು. ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಕತೆ ಹೇಳ್ತಾರೆ ಅವ್ರು. ಇವ್ರ ಮೇಲೆ ಇವರ ಆರೋಪ, ಅವ್ರ ಮೇಲೆ ಏನೇ ಆರೋಪಗಳು ಪ್ರತ್ಯಾರೋಪಗಳು ಇದ್ರೂ ಸಹ ಸಮಸ್ಯೆ ಏನು ರೋಡ್ ರಸ್ತೆ ಕಂಪ್ಲೀಟ್ ಆಗಿಲ್ಲ, ಅದು ಆದಷ್ಟು ಬೇಗ ಆಗಲಿ, ಜನರ ಎಲ್ಲ ಸಮಸ್ಯೆಗಳು ಇತ್ಯರ್ಥ ಆಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.